ಅದೆಲ್ಲ ನಡೆದು ಹೋದ ಕತೆ. ಅದರ ಬಗ್ಗೆ ನಾನಾಗ್ಲಿ ನಮ್ಮ ಗುರುಗಳಾಗ್ಲಿ ಯಾವತ್ತೂ ಯೋಚನೆ ಮಾಡಿಲ್ಲ.
ನಿಮ್ಗೆ ಆ ಯೋಚನೆ ಇಲ್ಲದೆ ಇರಬಹುದು, ಆದರೆ ಆ ಚಿಂತೆ ಸದಾ ನಮ್ಮ ತಲೆನ ಕೊರಿತಾ ಇದೆ.
ನಾವು ಇನ್ಮೇಲೆ ತ್ರಿಕರಣ ಶುದ್ಧಿಯಾಗಿ ಒಳ್ಳೆಯವರಾಗಿ ಬಾಳಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಅದಕ್ಕೆ ತಮ್ಮ ಅನುಗ್ರಹ ಬೇಕು.
ಎಲ್ಲರಿಗೂ ಆ ಗುರು ಗೋವಿಂದನ ಅನುಗ್ರಹ, ಶಿಶುನಾಳ ಬಸವೇಶ್ವರನ ಅನುಗ್ರಹ ಬೇಕು. ಇನ್ಮೇಲಾದರೂ ಯಾರನ್ನೂ ದೂಷಿಸದೆ ಅಪಹಾಸ್ಯ ಮಾಡದೆ ಬಾಳಿ, ತನ್ನಂತೆ ಪರರು ಅನ್ನೋ ಭಾವನೆಯನ್ನ ಬೆಳೆಸ್ಕೊಳ್ಳಿ. ಸರ್ವಂ ಶಿವಮಯಂ ಜಗತ್ ಅನ್ನೋ ಭಾವನೆಯಿಂದ ನಿಮ್ಮ ಶೇಷ ಜೀವನವನ್ನ ಸಾಗಿಸಿ.
ಆಗಲಿ, ನಿಮ್ಮ ಉಪದೇಶದಂತೆ ಸದಾ ನಾವು ಸನ್ಮಾರ್ಗದಲ್ಲೇ ನಡೆಯುತ್ತೇವೆ.
ಆ ಅಲ್ಲ ನಿಮ್ಗೆ ಒಳ್ಳೇದನ್ನ ಮಾಡಲಿ.
ಜೈ ಗುರುನಾಥ ಗೋವಿಂದ,
ಜೈ ಶಿಶುನಾಳ ಶರೀಫ,
ಜೈ ಗುರುನಾಥ ಗೋವಿಂದ.
ಜೈ ಶಿಶುನಾಳ ಶರೀಫ.
ಗುರುಗಳೇ, ಇವರು ಯಾರು? ಮುರಾರಿ, ಒಂದು ರೀತಿಲಿ ಇವರು ನನಗೆ ಪರೋಕ್ಷ ಗುರುಗಳೇ. ಇವರು ಮಾಡಿದ ಪರೀಕ್ಷೆಯಿಂದ ಗೆದ್ದು ನಮ್ಮ ಗುರುಗಳ ಅನುಗ್ರಹಕ್ಕೆ ಪಾತ್ರನಾದೆ.